ಹಾಯ್, ಹಲೋ, ನಮಸ್ಕಾರ, welcome back to my channel. ಶುಭೋದಯ ಎಲ್ಲರಿಗೂ. ಇದಾಗಿದೆ ಮಂಗಳವಾರದ ವ್ಲಾಗ್. ಬನ್ನಿ ವ್ಲಾಗ್ ಯಾವ ಥರ ಬರುತ್ತೆ ಅಂಥೇಳಿ ನೋಡೋಣ. ತುಂಬ ದಿನಗಳ ನಂತರ ನಾನು ಇವತ್ತಿನ ವೀಡಿಯೋದಲ್ಲಿ ನನ್ನ ಫುಲ್ ಡೇ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ನಾನು ಹೊರಗಡೆ ಎಲ್ಲ ಕಸ ಹೊಡೆದು ರಂಗೋಲಿ ಕೂಡ ಹಾಕಿ ಚಹಾ ಕುಡಿಯೋಣ ಅಂತೇಳಿ ಹೊರಗಡೆ ಬಂದಿದ್ದೆ. ಮಂಜು ಆಗ್ತಾನೇ ಬೀಳ್ತಾ ಇತ್ತು. ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ಚಹಾನ ಕುಡ್ಕೊಂಡು ನೆಕ್ಸ್ಟು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡೋಣ ಅಂತ ಬಂದೆ. ಮಂಗಳವಾರ ನಾನು ಒಪ್ಪತ್ತು ಮಾಡೋದ್ರಿಂದ ರೈಸ್ ಐಟಮ್ಗಳನ್ನು ಹಾಗೆಯೇ ರೊಟ್ಟಿನೂ ಏನೂ ತಿನ್ನೋದಿಲ್ಲ. ಸೊ ಹಾಗಾಗಿ ಅವಲಕ್ಕಿನ ಬ್ರೇಕ್ಫಾಸ್ಟಿಗೆ ಮಾಡಿದ್ರಾಯಿತು ಅಂಥೇಳಿ ಪ್ರಿಪೇರ್ ಮಾಡ್ಕೊತ ಮಗನಿಗೆ ಓದಿಸೋದಿತ್ತು ಒಂದು ಲೆಸನ್ನು, ನಿನ್ನೆ ಓದ್ಸೋಕ್ಕಾಗಿರಲಿಲ್ಲ, ಹೋಮ್ವರ್ಕೆ ಭಾಳ ಇತ್ತು. ಸೊ ಹಾಗಾಗಿ ಬೆಳಗ್ಗೆ ಅವನಿಗೆ ಓದಿಸ್ಕೊಂತ ನಾನು ಕೂಡ ಮನೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಸೆಮ್ಸ್ 2 ಸ್ಟಾರ್ಟ್ ಆಗಿರೋದ್ರಿಂದ ಅವರಿಗೆ ವರ್ಕ್ ಭಾಳ ಇದೆ, ರೈಟಿಂಗ್ ಕೂಡ ಭಾಳ ಇದೆ. ಹಾಗೆಯೇ ಲೆಸನ್ಗಳನ್ನ ಕೂಡ ರೀಡಿಂಗ್ ಮಾಡಲಿಕ್ಕೆ ಕೊಡ್ತಾ ಇದ್ದಾರೆ. ನೈಟ್ ತುಂಬ ಹೊತ್ತು ಅವನಿಗೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ನಿದ್ದೆ ಬರುತ್ತೆ. ಸೊ ಹಾಗಾಗಿ ಬೆಳಗ್ಗೆನೇ ನನ್ನ ಜೊತೆಗೆ ಎದ್ದಿರ್ತಾನಲ್ಲ, ಅವನಿಗೆ ಅಭ್ಯಾಸಕ್ಕೆ ಕೂರಿಸ್ತೀನಿ. ಅವಲಕ್ಕಿ ಟಿಫನ್ನ ರೆಡಿ ಮಾಡಿಬಿಟ್ಟು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಇವತ್ತು ಆರ್ಯನ್ ಸ್ಕೂಲಲ್ಲಿ ಮೀಟಿಂಗ್ ಇತ್ತು. ಸೊ ಹಾಗಾಗಿ ಬೇಗ ಮನೆ ದೇವ್ರ ಪೂಜೆನೆಲ್ಲ ಮುಗಿಸ್ಕೊಂಡು ಆರ್ಯನಿಗೂ ಕೂಡ ಸ್ಕೂಲಿಗೆ ರೆಡಿ ಮಾಡಿಕೊಂಡು ಅವನಿಗೆ ಫಸ್ಟ್ ಕಳಿಸಿದೆ. ನಾನು ಆರ್ಯನ್ ಜೊತೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ 10 ಗಂಟೆ ಒಳಗೆ ಆದರೆ ಅಂಥೇಳಿ. ಬಟ್ ಇನ್ನೂ ಮನೆ ಕೆಲಸ ರಿಮೈನಿಂಗ್ ಇದ್ದಿದ್ದರಿಂದ ಆರ್ಯನಿಗಷ್ಟೇ ಅವ್ರ ಪಾಪ ಜೊತೆಗೆ ಕಳಿಸ್ಕೊಟ್ಟೆ ಸ್ಕೂಲಿಗೆ. ನೆಕ್ಸ್ಟ್ ನಾನು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಕೂಡ ಇವಾಗ ಸ್ಕೂಲಿಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ದುರ್ಗಾನಗರದಿಂದ ಅವ್ರ ಸ್ಕೂಲು ತುಂಬ ದೂರ ಆಗುತ್ತೆ, ನಡ್ಕೊತ ಹೋಗಲಿಕ್ಕೆ ಭಾಳ ಲೇಟ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಅಂತಲ್ಲ, ನಾನು ಡೈಲಿ ರೆಗ್ಯುಲರಾಗಿ ಸ್ಕೂಟಿಯನ್ನೇ ತೊಗೊಂಡು ಹೋಗ್ತೀನಿ ಸ್ಕೂಲಿಗೆ ಬಿಡಲಿಕ್ಕೆ ಹಾಗೆ ಕರ್ಕೊಂಬರ್ಲಿಕ್ಕೆ. ಹಳೆ ಮನೆ ಹತ್ರ ತುಂಬ ಹತ್ತಿರ ಆಗ್ತಿತ್ತು ಸ್ಕೂಲಿಗೆ ನಡ್ಕೊತ ಜಸ್ಟ್ 5 ನಿಮಿಷದಲ್ಲೇ ಬರ್ಬೋದು. 10 ಗಂಟೆಯಿಂದ 12 ಗಂಟೆ ತನಕ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ ಹೇಳಿದರು. ನಾನು ಬರಬೇಕಾದ್ರೆ 11 ಗಂಟೆ ಆಗಿತ್ತು. ನನ್ನ ಮಗನ ಸ್ಕೂಲ್ ಹೆಸರು ಬಂದುಬಿಟ್ಟು ಸ್ವಾಮಿ ವಿವೇಕಾನಂದ ಎಜುಕೇಷನಲ್ ಸೊಸೈಟಿ. ಎಲ್ಲ ಪೇರೆಂಟ್ಸ್ಗಳು ಬಂದು ಮೀಟಿಂಗ್ನ ಮುಗಿಸ್ಕೊಂಡು ಹೋಗ್ತಾಯಿದ್ರು. ನಾನು ಕೂಡ ಫಸ್ಟ್ ಸ್ಟ್ಯಾಂಡರ್ಡ್ ಕ್ಲಾಸಿಗೆ ಬಂದೆ. ನನ್ನ ಮಗನ ರೆಡಿಯಾಗಿ ನಿಂತಿದ್ದ. ಇಷ್ಟು ಲೇಟಾಗಿ ಬಂದಿದೆಯಲ್ಲ, ಅಪ್ಪನ ಕರ್ಕೊಂಬರ್ಬೇಕಿಲ್ಲ ಅಂತ ಕೇಳ್ತಾ ಇದ್ದ ಅವನು. ಬೆಳಗ್ಗೆಯಿಂದನೂ ಶುರು ಮಾಡಿದ್ದ, ಅಪ್ಪ ಅಮ್ಮ ಇಬ್ಬರು ಬರಲಿಕ್ಕೆ ಹೇಳಿದ್ದಾರೆ, ಇಲ್ಲ ಅಂದರೆ ಮಿಸ್ ಬೈತಾರೆ ಅಂಥೇಳಿ. ನಾನು ಅವನಿಗೆ ರಂಸಿದೆ, ಅಪ್ಪ ಆಮೇಲೆ ನೆಕ್ಸ್ಟ್ ಬರ್ತಾರೆ ನಾ ಬಂದು ಹೋದ್ಮೇಲೆ ಅಂಥೇಳಿ. ಇವರು ಫಸ್ಟ್ ಸ್ಟ್ಯಾಂಡರ್ಡ್ ಮೇಡಮ್ಮು, ನಮ್ಮ ಪ್ರೀತುನ ಕ್ಲಾಸ್ ಟೀಚರು. ನೆಕ್ಸ್ಟು ರಿಪೋರ್ಟ್ ಕಾರ್ಡನ್ನೆಲ್ಲ ನೋಡಿಕೊಂಡೆ. ಸೈನ್ಸು ಹಾಗೆಯೇ ಸೋಷಿಯಲ್ ಹಾಗೆ ಕನ್ನಡದಲ್ಲಿ ಅವನು ಸ್ವಲ್ಪ ಸ್ಕೋರ್ನ ಕಡಿಮೆ ಮಾಡಿದ್ದಾನೆ. ಕನ್ನಡ ಮಿಸ್ಸಿಗೆ ಕೂಡ ಸ್ವಲ್ಪ ಮಾತಾಡ್ಸ್ಕೊಂಬಂದೆ, ಹೇಳಿದರು ಅವರು ಕೂಡ, ಇಬ್ಬರು ಟೀಚರ್ ಹೇಳಿದ್ದು ಒಂದೇ ಮಾತು. ಓರಲೆಲ್ಲ ಚೆನ್ನಾಗಿ ಹೇಳ್ತಾನೆ, ಬಟ್ ರೈಟಿಂಗ್ ಭಾಳ ಸ್ಲೋ ಮಾಡ್ತಿದ್ದಾನೆ. ಅವನಿಗೆ ರೈಟಿಂಗಿಗೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್ ಕೊಡಿ, ಹೆಚ್ಚಿಗೆ ಬರ್ಸಿ ಅವನ ಕೈಯಲ್ಲಿ ಅಂತ ಹೇಳಿದರು.
ಸೊ ನೆಕ್ಸ್ಟ್ ಅವ್ರ ಕ್ಲಾಸ್ ರೂಮ್ನ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಮಾಡಿದ ಪ್ರಾಜೆಕ್ಟ್ ವರ್ಕ್ ಮಾಡಿಕೊಟ್ಟಿದ್ದೆ, ಟ್ರೀ ಪ್ಲ್ಯಾಂಟ್ ಅಂತೇಳಿ, ಫ್ಯಾಮಿಲಿ ಟ್ರೀ ಪ್ಲ್ಯಾಂಟ್ ಅಂತೇಳಿ, ಓಕೆನಾ. ಅದನ್ನು ಕೂಡ ಇಟ್ಕೊಂಡಿದ್ದಾರೆ, ಸ್ಕೂಲಲ್ಲಿ ಹಾಕಿದ್ದಾರೆ. ಅದನ್ನು ನೋಡಿ ತುಂಬ ಖುಷಿ ಆಯಿತು. ಯಾಕಂತಂದರೆ ನಾವು ಸ್ಕೂಲಿಗೆ ಏನಾದರೂ ಮಾಡಿಕೊಟ್ಟಿರ್ತೀವಲ್ಲ ಕ್ರಿಯೇಟಿವ್ ಆಗಿ, ಅದನ್ನು ಸ್ಕೂಲಲ್ಲಿ ಹಾಕಿದಾಗ ಚೆನ್ನಾಗಿ ಅನಿಸುತ್ತೆ. ಅದನ್ನ ವೇಸ್ಟ್ ಮಾಡಿಲ್ಲ, ಖುಷಿ ಆಯಿತು. ನೆಕ್ಸ್ಟ್ ಪೇರೆಂಟ್ಸ್ಗಳೆಲ್ಲ ಬಂದಿದ್ದರು, ಅವರು ಕೂಡ ಅವ್ರವ್ರ ಮಕ್ಕಳನ್ನ ಪ್ರೋಗ್ರೆಸ್ ಕಾರ್ಡನ್ನ ನೋಡ್ಕೊತ ಹಾಗೇ ಅವರ ಎಕ್ಸಾಮ್ ನೋಟ್ಬುಕ್ನ ಚೆಕ್ ಮಾಡ್ಕೊತಾ ಇದ್ರು. ನಾನು ಕೂಡ ನೋಡಿ ಆಯಿತು. ಹಾಗೆಯೇ ಮಿಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಮಾತಾಡಾಯಿತು. ನೆಕ್ಸ್ಟು ಮನೆಗೆ ಹೋಗೋಣ ಅಂತ ಹೊರಟಿದ್ದೆ. ಹಾಗೆಯೇ ನಮ್ಮ ಪ್ರೀತು ಸ್ಕೂಲ್ನ ಸರೌಂಡಿಂಗ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಡುಗೆ ಮಾಡೋಣ ಅಂಥೇಳಿ ಬಂದೆ. ಸ್ವಲ್ಪ ನನಗೆ ಹಾಗೆ ಮಾವನಿಗೆ ಆಗೋಷ್ಟು ರಾಗಿ ಅಂಬ್ಲಿನ ಮಾಡ್ಕೊಂಬಿಟ್ಟೆ. ರೊಟ್ಟಿ ಇತ್ತು, ರೊಟ್ಟಿಯನ್ನು ಮಾಡಿರಲಿಲ್ಲ. ಸೊ ಹಾಗೆ ಅವರಿಗೆ ಪಲ್ಯ ಬೇಕಲ್ಲ, ಅದಕ್ಕೋಸ್ಕರ ಹೀರೆಕಾಯಿನ ಪಲ್ಯವನ್ನು ಮಾಡಿದೆ. ತೊಗರಿಬೇಳೆ ಹಾಕಿ ಹೀರೆಕಾಯಿ ಪಲ್ಯ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಅನ್ನ ಮತ್ತು ಸಪ್ಪನ ಬೇಳೆ ಸಾರು ಕೂಡ ಮಾಡಿದೆ. ನಮ್ಮ ಮನೆಯವರಿಗೆ ಕುಕ್ಕರಲ್ಲಿ ಅನ್ನ ಮಾಡಿದರೆ ಉಣ್ಣೋದಿಲ್ಲ ಅವರು. ಸೊ ಹಾಗಾಗಿ ಅವರಿಗೆ ಅನ್ನವನ್ನು ಬಸ್ತು ಮಾಡಬೇಕು, ಅದು ರೇಷನ್ಗೆ ಅನ್ನನೇ ಮಾಡಬೇಕು. ಅನ್ನ ಕುದೀತಾ ಇತ್ತು. ಹಿತ್ಲ ಕಡೆ ಗಿಡಗಳಿಗೆ ನೀರು ಹಾಕೋಣ ಅಂತ ಬಂದೆ. ಮೆಣಸಿನ್ಕಾಯಿ ಗಿಡದಲ್ಲಿ 2 ಮೆಣಸಿನ್ಕಾಯಿ ಆಗಿತ್ತು. ಬೀಜ ಆಗಲಿ ಅಂತ ಹಾಗೆ ಬಿಟ್ಟೆ, ಅಲ್ಲೇ ಕೀಳಕ್ಕೆ ಹೋಗಲಿಲ್ಲ. 4-5 ಗುಲಾಬಿ ಗಿಡಗಳು ಚೆನ್ನಾಗಿ ಚಿಗುರ್ತಾ ಇದೆ, ಅದಕ್ಕೂ ಕೂಡ ನೀರು ಹಾಕಿದೆ. ನಮ್ಮನೆ ಹಿತ್ತಲ ಕಡೆಯೇ ಕರಿಬೇವಿನ ಮರ ಇದೆ, ಆದರೆ ಸಿಗೋದಿಲ್ಲ, ಸ್ವಲ್ಪ ದೂರ ಇದೆ. ಅಲ್ಲಿ ಆ ಕಡೆ ಸೈಡ್ ಹೋಗಿ ತಗೊಂಬರ್ಬೇಕಾಗತ್ತೆ. ನನ್ನ ವಿಡಿಯೋಗಳಲ್ಲಿ ನಾನು ದೀವ್ ಹಲಸಿನ ಫ್ರೈ, ದೀವ್ ಹಲಸಿನ ಕಬಾಬ್ ಅಂತೆಲ್ಲ ಮಾಡಿದ್ನಲ್ಲ, ಅದ್ರ ಮರ ಈ ಥರ ಇರುತ್ತೆ ನೋಡಿ, ಎಲೆ ಈ ಥರ ಇರುತ್ತೆ. ನೀವ್ಯಾರು ನೋಡಿಲ್ಲ ಅಂದರೆ ಈ ವಿಡಿಯೋದಲ್ಲಿ ನೋಡ್ಬೋದು. ಕಾಯಿ ಇವಾಗಿಲ್ಲ, ಸೀಸನ್ ನಾನ್ ಸೀಸನ್ ಅಲ್ಲ, ಸೊ ಹಾಗಾಗಿ ಅದರಲ್ಲೊಂದು ಮಂಗ ಕೂಡ ಕುಂತಿತ್ತು ನೋಡಿದ್ರ. ನೆಕ್ಸ್ಟು ಬಟ್ಟೆನ ವಾಷಿಂಗ್ ಮಿಷಿನಿಗೆ ಹಾಕೋಣ ಅಂತ ಬಂದೆ. ನಮ್ಮನೇಲಿರೋ ವಾಷಿಂಗ್ ಮಿಷಿನ್ ಬಂದುಬಿಟ್ಟು ಸ್ಯಾಮ್ಸಂಗ್ 6.5 kgಯ ಟಾಪ್ ಲೋಡ್, ಓಕೆನಾ. ಫ್ರಂಟ್ ಲೋಡು ಚೆನ್ನಾಗೋದಿಲ್ಲ ಅಂತೇಳಿ ಟಾಪ್ ಲೋಡ್ ತರಿಸ್ಕೊಂಡಿದ್ದೀವಿ. ಯಾಕಂತಂದರೆ ಫ್ರಂಟ್ ಲೋಡಲ್ಲಿ ಬಟ್ಟೆ ನಾವು ಹಾಕಿ ಹಾಕಿ ಪ್ರೆಷರ್ ಆಗಿ ನೆಕ್ಸ್ಟ್ ಏನಾಗುತ್ತೆ ಅಂದರೆ ವಾಟರ್ ಲೀಕೇಜ್ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಸ್ಯಾಮ್ಸಂಗ್ 6.5 kg washing ಮಿಷಿನ್ನ ತೊಗೊಂಡಿದ್ದೀವಿ. ಅಂದರೆ 6 ಜನರು ಬಟ್ಟೆನ ಆರಾಮಾಗಿ ನಾವು ಇದರಲ್ಲಿ ವಾಶ್ ಮಾಡ್ಬೋದು. ಬಟ್ಟೆನ ವಾಶ್ ಮಾಡೋದಕ್ಕಿಂತ ಮುಂಚೆ ಸೋಪಿನ ನೀರಲ್ಲಿ ನೆನೆ ಇಟ್ಟರೆ ಆದಷ್ಟು ಕ್ಲೀನಾಗಿ ಬರುತ್ತೆ ಬಟ್ಟೆ. ಹಾಗೆಯೇ ಇದರಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ ವಾಷಿಂಗ್ ಸೈಕಲ್ ಅಂತೇಳಿ, ಇದರಲ್ಲಿ normal, quick wash, delicates, soak and normal, blanket, eco tub clean ಅಂತಲೂ ಇರುತ್ತೆ. ಹಾಗೆಯೇ ನೀರಿನ ಲೆವೆಲ್ ಎಷ್ಟು ಬೇಕು ಅಂತ ಕೂಡ ಇರುತ್ತೆ. ನೆಕ್ಸ್ಟ್ ಇದರಲ್ಲಿ ವಾಟರ್ ರಿನ್ಸ್ ಸ್ಪಿನ್ ಅಂತ ಫಂಕ್ಷನ್ಗಳು ಕೂಡ ಇರುತ್ತೆ. ಫಸ್ಟಿಗಷ್ಟೇ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ನೆಕ್ಸ್ಟ್ ನಮಗೆ ಆಪ್ರೇಟ್ ಮಾಡ್ತಾ ಮಾಡ್ತಾ ಈಸಿ ಅನಿಸುತ್ತೆ. ನನಗೆ ಕೇಳಿದರೆ ಟಾಪ್ ಲೋಡ್ ವಾಷಿಂಗ್ ಮಿಷನ್ನೇ ಬೆಟರ್ ನನ್ನ ಪ್ರಕಾರ. ನೆಕ್ಸ್ಟ್ ಒಂದಿಷ್ಟು ಚಿಟ್ಟೆಗಳ ಸ್ಟಿಕ್ಕರ್ನ ತಂದು ಕೊಟ್ಟಿದ್ರು ನಮ್ಮ ಮನೆಯವರು ಗೋಡೆಗೆ ಅಂಟಿಸು ಅಂತ ಹೇಳಿ. ಅದನ್ನು ಕೂಡ ಇವಾಗ ಕುತ್ಕೊಂಡು ಅಂಟಿಸಿದೆ. ಒಬ್ಬಳೇ ಇದ್ದಿದ್ದರಿಂದ ಅದನ್ನ ಅಂಟಿಸೋದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ಯಾವ ಥರ ಕಾಣ್ತಾ ಇದೆ ನೋಡೋಣ ಅಂಥೇಳಿ ಒಂದಿಷ್ಟು ವಿಡಿಯೋ ಕೂಡ ಮಾಡಿಕೊಂಡೆ. ಹಳೆ ಮನೇಲಿ ಕೂಡ ಇದೇ ಥರ ಹಚ್ಚಿದ್ವಿ. ಆವಾಗ ತಂದಿಟ್ಕೊಂಡಿದ್ದ ಸ್ಟಿಕ್ಕರು ನಾವು ಇಲ್ಲಿ ಕೂಡ ಹಚ್ಚಿರಲಿಲ್ಲ, ಹಾಗೆ ಇಟ್ಟಿದ್ವಿ. ಇಟ್ಟಿಟ್ಟು ಏನು ಮಾಡೋದು ಅಂತೇಳಿ ಇವತ್ತು ಹಚ್ಚಿದೆ. ಸ್ಟಿಕ್ಕರ್ ಹಚ್ಚಿದ ಮೇಲೆ ಗೋಡೆ ಸ್ವಲ್ಪ ಚೆನ್ನಾಗಿ ಅನಿಸ್ತಾ ಇದೆ.
ಗೋಡೆ ಮೇಲೆಲ್ಲ ಡ್ರಾಯಿಂಗ್ ಮಾಡಲಿಕ್ಕೆ ತುಂಬ ಇಷ್ಟ ಅನಿಸುತ್ತೆ. ಬಟ್ ನಾವು ನಮ್ಮ ಮನೆ ಅಲ್ಲಲ್ಲ, ಸೊ ಹಾಗಾಗಿ ಮತ್ತು ಓನರ್ ಏನಾದರೂ ಹೇಳ್ತಾನೆ ಅಂಥೇಳಿ ತುಂಬ ಏನು ಮಾಡೋಕ್ಕೋಗಿಲ್ಲ. ಆದಷ್ಟು ಸಿಂಪಲ್ಲಾಗಿ ಮನೇನ ಇಟ್ಕೊಂಡಿದ್ದೀವಿ. ನನ್ನ ಮಗನ UKGಯ ಪ್ರಾಜೆಕ್ಟ್ ವರ್ಕ್ ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀವಿ. ಲಾಸ್ಟ್ ಇಯರ್ ಮಾಡಿದ್ದು, ಸ್ವಲ್ಪ ಬಿಸಿಲಿಗೆ ಕಲರ್ ಫೇಡ್ ಆಗಿದೆ ಅನ್ನೋದು ಬಿಟ್ಟರೆ ಇನ್ನೂ ಕೂಡ ತುಂಬ ಚೆನ್ನಾಗಿದೆ. ಗಣಪತಿ ಹಬ್ಬಕ್ಕೆ ನಮ್ಮ ಬೆಕ್ಕು 4 ಬೆಕ್ಕಿನ ಮರಿನ ಹಾಕಿತ್ತು. ಹಾಸ್ಪಿಟಲಿಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಅಷ್ಟು ಅಬ್ಸರ್ವ್ ಮಾಡೋಕ್ಕಾಗಿರಲಿಲ್ಲ. ಅದರಲ್ಲಿ ಒಂದು ಬೆಕ್ಕನ್ನು ಗಂಡು ಬೆಕ್ಕು ಅದರ ತಲೆನ ಮುರಿದ್ಬಿಟ್ಟಿತ್ತು. ಸೊ ಹಾಗಾಗಿ 3 ಬೆಕ್ಕಿನ ಮರಿ ಉಳಿದಿತ್ತು. ಇರೋ 3 ಬೆಕ್ಕಿನ ಮರೀಲಿ ಈ ಬೆಕ್ಕು ತುಂಬ ಕ್ಯೂಟಾಗಿತ್ತು. ಯಾಕಂತಂದರೆ ತುಂಬ ಉದ್ದುದ್ದು ಕೂದಲಿತ್ತು. ಬಟ್ ನಿನ್ನೆ ನೈಟ್ ಅದು ಗಾಡ್ರೇಜಿಂದ ಬಿದ್ದು ಸ್ವಲ್ಪ ಬಾಯೆಲ್ಲ ಗಾಯ ಮಾಡ್ಕೊಂಡ್ಬಿಟ್ಟಿತ್ತು. ಸೊ ಹಾಗಾಗಿ ಸ್ವಲ್ಪ ನರಮಾಗಿದೆ. ತುಂಬ ಉದ್ದುದ್ದ ಕೂದಲಿರೋದ್ರಿಂದ ನೋಡೋಕ್ಕೂ ಕೂಡ ತುಂಬ ಕ್ಯೂಟಾಗಿದೆ. ಪಾಪ ಗಾಯ ಆಗಿಬಿಟ್ಟಿದೆ ಅದಕ್ಕೆ. ಸೈಕಲ್ ಆಡಪ್ಪ ಮಗನೇ ಅಂತೇಳಿ ಸೈಕಲ್ ಕೊಟ್ಟರೆ ನನ್ನ ಮಗ ನೋಡಿ ಸೈಕಲಿನ ಚೈನ್ನ ಕಿತ್ಕೊಂಡ್ಬಂದಿದ್ದಾನೆ. ಮತ್ತೆ ಅದು ಮೂಲೆಗೆ ಸೇರ್ಕೊಂತು. ರಜದಲ್ಲಿ ಒಂದಿಷ್ಟು ದಿನ ತೆಗ್ದಿಟ್ಟಿದ್ವಿ, ಪಾಪ ಆಟಾಡಲಿ ಅಂತ ಕೊಟ್ಟಿದ್ರೆ ಸೈಕಲಿನ ಚೈನ್ನ ಕಿತ್ಕೊಂಡ್ಬಂದ್ಬಿಟ್ಟಿದ್ದಾನೆ. ಇದ್ರ ಜೊತೆಗೆ ಒಂದು ಬ್ಯೂಟಿ ಟಿಪ್ಸ್ನ ಕೊಡ್ತಾಯಿದ್ದೀನಿ. ಅಲೋವೆರಾ ಜೆಲ್ನ ಆದಷ್ಟು ನೀವು ಮನೆಯಲ್ಲಿ ತಂದಿಟ್ಕೊಳ್ಳಿ. ಯಾಕಂತಂದರೆ ಆ್ಯಕ್ನೆ ಮಾರ್ಕ್ ಎಲ್ಲ ಇರುತ್ತೆ, ಹಾಗೆ ರ್ಯಾಷಸ್ ಎಲ್ಲ ಆಗಿರುತ್ತಲ್ಲ ಫೇಸಲ್ಲಿ, ನೀವು ಅಲೋವೆರಾ ಜೆಲ್ನ ಹಚ್ಕೊಳ್ಳೋದ್ರಿಂದ ನಿಮ್ಮ ಫೇಸ್ ತುಂಬ ತಿಳಿಯಾಗುತ್ತೆ, ಹಾಗೆಯೇ ಗ್ಲೋ ಕೂಡ ಬರುತ್ತೆ. ನಿನ್ನೆ ನಮ್ಮ ಮನೆಗೆ ಫಕೀರಣ್ಣ ಹಾಗೆ ಅವರ ಭಾವಿ ಪತ್ನಿ ಬಂದಿದ್ದರು. ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಕೋಬೇಕು ಅಂಥೇಳಿ ನಮ್ಮ ಮನೆಗೆ ಸ್ವಲ್ಪ ರೆಡಿ ಆಗಲಿಕ್ಕೆ ಬಂದಿದ್ದರು. ಅವರ ವೀಡಿಯೋಗಳನ್ನ ನಮ್ಮ ಮನೆಯವರು ಇವತ್ತು ಸೆಂಡ್ ಮಾಡಿದರು. ನಾನು ಈ ವಿಡಿಯೋನ ಯಾಕೆ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೇನೆ ಅಂದರೆ, ಲೊಕೇಶನ್ ನೋಡ್ಕೊಳ್ಳಿ ನೀವು. ಕಿಲ್ಲಾ ಮಲ್ಲಿಕಾರ್ಜುನ ದೇವಸ್ಥಾನದ ಹತ್ರ, ಹಾಗೆಯೇ ದಾಂಡೇಲಿ ರೋಡಲ್ಲಿ, ಹಾಗೆಯೇ ಇನ್ಫಿನಿಟಿ ರೆಸಾರ್ಟ್ ದಾಂಡೇಲಿ, ಓಕೆನಾ. ಅಲ್ಲೂ ಕೂಡ ಲೊಕೇಶನ್ಗಳು ನಿಮಗೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ದಾಂಡೇಲಿಯ ಮಧ್ಯದಲ್ಲಿ ಭತ್ತ ಇದೆಯಲ್ಲ, ಭತ್ತದ ಹೊಲದಲ್ಲಿ ಮಾಡಿರುವಂಥ ಪ್ರೀ ವೆಡ್ಡಿಂಗು. ಲೊಕೇಶನ್ ಚೆನ್ನಾಗಿದೆ ಅಂತೇಳಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ತೀರಿ ಅಂದರೆ 3-4 ಪ್ಲೇಸ್ಗಳು ನನಗೆ ಇಷ್ಟ ಆಗಿರುವಂಥ 3-4 ಪ್ಲೇಸ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಹಳಿಯಾಳದಲ್ಲಿ ಬೇಕಾದಷ್ಟು ಪ್ಲೇಸ್ಗಳು ತುಂಬ ಚೆನ್ನಾಗಿದೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸೋದಕ್ಕೆ, ತುಂಬ ನ್ಯಾಚುರಲ್ ಆಗಿ ಹಾಗೆಯೇ ಅಟ್ರಾಕ್ಟಿವ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ವಿಡಿಯೋಗಳನ್ನ ನಾನು ಇದರಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಮನೆ ಕೆಲಸ ಎಲ್ಲ ಮುಗಿದಿದೆ. ಇವಾಗ ಟೈಮು 3:10 ಆಗ್ತಾ ಬಂತು. ಇವಾಗ ಒಂದಿಷ್ಟು ವೀಡಿಯೋಗಳನ್ನ ಎಡಿಟ್ ಮಾಡೋದಿದೆ. ಸೊ ಹಾಗಾಗಿ ಮೊಬೈಲಲ್ಲಿ ಎಡಿಟಿಂಗ್ ಮಾಡೋಣ ಅಂತೇಳಿ ಬಂದು ಕೂತ್ಕೊಂಡಿದ್ದೀನಿ. 4 ಗಂಟೆಗೆ ಆರ್ಯನ್ ಕರ್ಕೊಂಬರಬೇಕು ಹೋಗಿ. ಇವಾಗ ನಾನೀಗ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಲ್ಲ, ಈ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಲ್ಲ, ಈ ಮೊಬೈಲಲ್ಲಿ ಕೈನ್ ಮಾಸ್ಟರ್ ಆ್ಯಪ್ ಇದೆ. ಅದರಲ್ಲೇ ನಾನು ವೀಡಿಯೋಸ್ನೆಲ್ಲ ಎಡಿಟ್ ಮಾಡೋದು, ಎಕ್ಸ್ಪೋರ್ಟ್ ಮಾಡೋದು. ಮತ್ತು ನಾನು ಹೊರಗಡೆಯಿಂದ ಯಾವ್ದಾದ್ರು ವೀಡಿಯೋಗಳನ್ನ ಸೋರ್ಸಸ್ನ ತೊಗೊಂಡಿದ್ದೆ ಅಂದರೆ ಈ ಮೊಬೈಲಲ್ಲಿ ಫಸ್ಟು ನಾನು ಅಪ್ಲೋಡ್ ಮಾಡಿ ನೋಡ್ತೀನಿ. ಯಾಕಂತ ಅಂದರೆ ಕಮ್ಯುನಿಟಿ ಗೈಡ್ಲೈನ್ಸ್, ಕಮ್ಯುನಿಟಿ ವೈಲೆನ್ಸ್ ಅಂತ ಹೇಳಿ ಏನಾರ ಮೆಸೇಜ್ ಏನಾರ ಬಂದರೆ ಈ ಮೊಬೈಲಲ್ಲಿ ಫಸ್ಟ್ ಬರುತ್ತೆ, ಓಕೆನಾ. ಇದರಲ್ಲಿ ನಾನು ಚೆಕ್ ಮಾಡಿಕೊಂಡು ನೆಕ್ಸ್ಟು ನನ್ನ ಮೊಬೈಲಲ್ಲೇ ಅಪ್ಲೋಡ್ ಮಾಡ್ತೀನಿ. ಮತ್ತು ಬೇರೆ ಬೇರೆ ವೀಡಿಯೋಸ್ಗಳನ್ನ ಎಡಿಟ್ ಮಾಡ್ತೀನಿ ಈ ಮೊಬೈಲಲ್ಲಿ, ಓಕೆನಾ. ಹಾಗೆಯೇ ಮತ್ತೇನಾದ್ರು ಚೆಕ್ ಮಾಡೋದು, ಏನು ಚೆಕ್ ಮಾಡಿದರು, ಆ್ಯಪ್ಗಳು ಚೆಕ್ ಮಾಡಿದ್ರು YT studio ಆಗಿರ್ಬೋದು ಅಥವಾ ಯೂಟ್ಯೂಬ್ನ ನಾನು ರೆಗ್ಯುಲರಾಗಿ ಇದರಲ್ಲೇ ವಾಚ್ ಮಾಡ್ತೀನಿ, ಈ ಮೊಬೈಲಲ್ಲೇ ವಾಚ್ ಮಾಡ್ತೀನಿ. ಇದು ಸ್ವಲ್ಪ ಕ್ಯಾಮ್ರಾ ಕ್ಲಿಯರ್ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಲ್ಲ, ಈ ಮೊಬೈಲಲ್ಲಿ ವೀಡಿಯೋಸ್ಗಳನ್ನ ನಾನು ರೆಕಾರ್ಡಿಂಗ್ ಮಾಡ್ಕೊಂಬರ್ತೀನಿ. ಇವಾಗ ಬನ್ನಿ ನಿಮಗೆ ತೋರಿಸ್ತೀನಿ ವೀಡಿಯೋಸ್ಗಳನ್ನ ಯಾವ ಥರ ರೆಕಾರ್ಡಿಂಗ್ ಮಾಡೋದು, ಹಾಗೆಯೇ ಯಾವ ಥರ ನಾವು ಎಡಿಟಿಂಗ್ ಮಾಡಬೇಕಂತೇಳಿ. ಎಡಿಟಿಂಗ್ ಮಾಡೋದನ್ನು ನಾನು ಇನ್ನೊಂದು ಸಲ ನಿಮಗೆ ತೋರಿಸ್ಕೊಡ್ತೀನಿ ಸಪ್ರೇಟಾಗಿ. ಯಾಕಂತಂದರೆ ಎಡಿಟ್ ಮಾಡೋ ಆ್ಯಪ್ ಇದೆಯಲ್ಲ, ಅದು ಈ ಮೊಬೈಲಲ್ಲಿದೆ, ಓಕೆನಾ. ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಲ್ಲ, ಈ ಮೊಬೈಲಲ್ಲಿದೆ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ನಿಮಗೆ ತೋರಿಸ್ತೀನಿ. ನೆಕ್ಸ್ಟು ನಾನು ನನ್ನ ಚಾನಲ್ನ ನಿಮಗೆ ಜಸ್ಟ್ ಹಾಗೆ ತೋರಿಸ್ತೀನಿ, ಯಾವ್ಯಾವೆಲ್ಲ ವೀಡಿಯೋಸ್ಗಳನ್ನ ನಾನು ಹಾಕಿದ್ದೀನಿ, ಹಾಗೆಯೇ ಎಷ್ಟೆಲ್ಲ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ಕೂಡ ನಿಮಗೆ ಸ್ವಲ್ಪ ಒಂದು ಮಿನಿಟಲ್ಲಿ ತೋರಿಸ್ತೀನಿ, ಓಕೆನಾ.
1313 ಸಬ್ಸ್ಕ್ರೈಬರ್ ರೀಸೆಂಟಾಗಿ ಆಗಿದ್ದಾರೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರುವಂತಹ ಎಲ್ಲರಿಗೂ ಕೂಡ ತುಂಬ thanks. Vlogs ಚೆನ್ನಾಗಿ ಬರ್ತಾಯಿದೆ, ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿದ್ದೀನಿ ಅಂತೆಲ್ಲ ಕಮೆಂಟ್ ಮಾಡ್ತೀರಾ, ಖುಷಿಯಾಗುತ್ತೆ ಆ ಕಾಮೆಂಟ್ಗಳನ್ನೆಲ್ಲ ನೋಡಿ. ನೆಕ್ಸ್ಟ್ ಕೇಳಿದ್ರಿ ನೀವು ಏನಂತ ಅಂತಂದರೆ, ಓಲ್ಡ್ ವೀಡಿಯೋಗಳು ಸಿಗ್ತಾ ಇಲ್ಲ, ಏನು ಮಾಡಬೇಕು ಅಂತೇಳಿ. ಅವಾಗ ಚಾನಲ್ಗೆ ಹೋಗಿ jaanu shiva vlogs ಅಂತೇಳಿ ಸರ್ಚ್ ಮಾಡಿದರೆ ಈ ಥರ ಹೋಮ್ ಪೇಜ್ ಬರುತ್ತೆ. ನೆಕ್ಸ್ಟ್ ವೀಡಿಯೋಸ್ ಅಂತ ಇರುತ್ತೆ, ಅದರಲ್ಲಿ ಪಾಪ್ಯುಲರ್ ಅಂತ ಕೂಡ ಇರುತ್ತೆ, ಓಲ್ಡೆಸ್ಟ್ ಅಂತ ಕೂಡ ಇರುತ್ತೆ, ನ್ಯೂಯೆಸ್ಟ್ ಅಂತ ಇರುತ್ತೆ, ಓಕೆನಾ. ಅಥವಾ ಲೇಟೆಸ್ಟ್ ಅಂತ ಇರುತ್ತೆ. ಲೇಟೆಸ್ಟ್ ಅಂದರೆ ಹೊಸ ವೀಡಿಯೋಗಳು, ಪಾಪ್ಯುಲರ್ ಅಂದರೆ ಯಾವ ವೀಡಿಯೋಗಳು ಚೆನ್ನಾಗಿ ರನ್ ಆಗಿರುತ್ತಲ್ಲ, ವ್ಯೂಸ್ ವೈಸ್ ಬರುತ್ತೆ, ಓಕೆನಾ. ನೆಕ್ಸ್ಟು ಓಲ್ಡೆಸ್ಟ್ ಅಂದರೆ ಹಳೆ ವೀಡಿಯೋಗಳು ಸಿಗ್ತಾ ಹೋಗುತ್ತೆ. ನೆಕ್ಸ್ಟು ಶಾರ್ಟು, ಲೈವ್, ಪ್ಲೇಲಿಸ್ಟ್ ಈ ಥರ ಪೋಸ್ಟ್ ಅಂತೇಳಿ 3-4 ಆಪ್ಷನ್ಗಳು ಬರುತ್ತೆ. ಪ್ಲೇಲಿಸ್ಟಲ್ಲಿ ಹೋದ್ರಿ ಅಂದರೆ ನಾನು ಒಂದಿಷ್ಟು ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಬ್ಯೂಟಿ ಟಿಪ್ಸ್ಗಳಾಗಿರ್ಬೋದು, ಪ್ರೆಗ್ನೆನ್ಸಿ ವಿಡಿಯೋಗಳಾಗಿರ್ಬೋದು, ಪ್ಲೇಸಸ್ಗಳಾಗಿರ್ಬೋದು, ಹಾಗೆಯೇ ರೆಸಿಪಿಗಳು, ಓಕೆನಾ. ಇವೆಲ್ಲ ಪ್ಲೇಲಿಸ್ಟಲ್ಲಿ ನಿಮಗೆ ಈಸಿಯಾಗಿ ಸಿಗ್ತಾ ಹೋಗುತ್ತೆ. ಕೆಲವೊಂದಿಷ್ಟು ವೀಡಿಯೋಗಳನ್ನ ನನಗೆ ಪ್ಲೇಲಿಸ್ಟಲ್ಲಿ ಆ್ಯಡ್ ಮಾಡೋಕ್ಕಾಗಿಲ್ಲ, ಅದನ್ನು ನೀವು ವೀಡಿಯೋಸಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಈಸಿಯಾಗಿ ಸಿಗುತ್ತೆ. ಆರ್ಯನ ಸ್ಕೂಲಿಂದ ಕರ್ಕೊಂಬಂದೆ. ಕರ್ಕೊಂಬರ್ತಿದ್ದಂಗೆ ನನಗೆ ಸರ್ಪ್ರೈಸ್ ಕೊಡೋಕ್ಕೆ ನನ್ನ ಮಗಳು ಸಮೃದ್ಧಿ ಊರಿಂದ ಬಂದಿದ್ಲು. 1 ವೀಕ್ ಹುಬ್ಳಿಲಿದ್ಲು ಅವಳು, ಬಂದಿರಲಿಲ್ಲ ಹಳೆಯಾಳಕ್ಕೆ. ಇವತ್ತು ಅವಳು ಅವರಮ್ಮ ಇಬ್ಬರು ಕೂಡ ಹಳೆಯಾಳಕ್ಕೆ ಬಂದಿದ್ದರು. ತ್ರಿವೇಣಿ ಅವರು ಹುಬ್ಳಿಗೆ ಶಿಫ್ಟ್ ಆಗ್ತಾಯಿದ್ದೀನಿ ಅಂತ ಹೇಳಿದರು. ಸ್ವಲ್ಪ ಬೇಜಾರಾಯಿತು, ಯಾಕಂತಂದರೆ ಒಂದೇ ಫ್ಯಾಮಿಲಿ ಥರ ಇದ್ವಿ ನಾನು, ಅವರು, ಅವ್ರ ಮಗಳು. ಅವ್ರ ಮಗಳಂತೂ ನಮ್ಮ ಮನೇಲಿ ನಮ್ಮ ಮಗಳ ಥರನೇ ಇದ್ಲು. ಇವಾಗ ಅವಳಿಗೆ ಕಳಿಸ್ಕೊಡೋದಕ್ಕೆ ಬೇಜಾರಾಗ್ತಿದೆ. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಮುದ್ದು ಮಾಡಿ ನಾನು ಅವಳನ್ನ ಬಿಟ್ಟು ಬಂದ್ವಿ ಕೆಳಗಡೆ. ರಾತ್ರಿ ಊಟಕ್ಕೆ ನಮ್ಮ ಮನೆಯವರು ಕಲ್ಲೇಡಿ ತಂದಿದ್ದರು. ಇದು ಹಳೆಯಾಳದಲ್ಲೇ ತೊಗೊಂಡಿರುವಂಥದ್ದು ಕಲ್ಲೇಡಿ. ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ. ಇದನ್ನ ಇವಾಗ ಕ್ಲೀನ್ ಮಾಡಿಕೊಂಡು ಸಾಂಬಾರು ಮಾಡಬೇಕು. ನನ್ನ ಫುಲ್ ಡೇ ವ್ಲಾಗ್ ಈ ಥರ ಇದೆ. ಇವತ್ತಿನ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವಾಗ ಏಡಿಯನ್ನು ಕ್ಲೀನ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಸಾರನ್ನ ಮಾಡಿಕೊಂಡು ಊಟ ಮಾಡಬೇಕು. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.